ಸರ್, ಇನ್ನು ಸೌಜನ್ಯ ಕೇಸಿಗೆ ಆಲ್ಮೋಸ್ಟ್ ಒಂದು 12-13 ಇಯರ್ಸ್ ಆದ ನಂತರ ಮತ್ತೆ ಪಾಪಪ್ ಆಗಿರುವಂಥದ್ದು, ಪ್ಲಸ್ ಅದರ ಪರವಾಗಿ ಆ್ಯಕ್ಚುಲಿ ನ್ಯಾಯ ಸಿಗಬೇಕು ಅಂತ ಅಂದರೆ ಪಬ್ಲಿಕ್ ಆ್ಯಕ್ಚುಲಿ ಅವರು ರಿಯಾಕ್ಟ್ ಮಾಡ್ತಾ ಇರುವಂತಹ ರೀತಿ, ಅಲ್ಲಿ ಈಗೇನು ಪರವಿರೋಧ ಚರ್ಚೆಗಳು ಸಾಕಷ್ಟು ಆಗ್ತಾ ಇದೆ. ಇವಾಗ ಧರ್ಮಾಧಿಕಾರಿಗಳ ಒಂದು ಕುಟುಂಬದ ಅಲ್ಲಿ ಒಂದು ಕೈವಾಡ ಇದೆ ಅಂತ ಕೆಲವರು ಹೇಳ್ತಾರೆ, ಇಲ್ಲ ಅಂತ ಹೇಳ್ತಾರೆ. ನಿಮಗೆ ಹೇಗೆ ಅನ್ನಿಸ್ತಾ ಇದೆ ಇದೊಂದು ಪ್ರಕರಣ ನೋಡುವಾಗ ಅಂತ?
ಗೊತ್ತಿಲ್ಲ, ಇಂಥವ್ರನ್ನೇ ಅಂತ ದೂಷಿಸೋಕ್ಕಾಗೋದಿಲ್ಲ. ಯಾಕಂದರೆ ಕೇಸ್ ಡಿಸೈಡ್ ಆಗೋ ತನಕ ಅಥವಾ ಕೇಸ್ ಸಾಲ್ವ್ ಆಗೋ ತನಕ ಅದರ ಜವಾಬ್ದಾರಿ ಪೊಲೀಸ್ ಇಲಾಖೆ ಮೇಲಿದೆ, ಈಗ SIT ಮೇಲಿದೆ, ಜೊತೆಗೆ ನ್ಯಾಯಾಂಗದ ಮೇಲಿದೆ, ನ್ಯಾಯಾಲಯದ ಮೇಲಿದೆ, ಸರ್ಕಾರಗಳ ಮೇಲಿದೆ. ಅದನ್ನು ನಿಷ್ಪಕ್ಷಪಾತವಾಗಿ ನಡೆಸುವಂಥ ಜವಾಬ್ದಾರಿ ಸರ್ಕಾರದ ಮೇಲಿದೆ. ಇವೆಲ್ಲವೂ ಆದರೆ ನ್ಯಾಯ ಸಿಗುತ್ತೆ ಅನ್ನೋ ಭರವಸೆ ನನಗೆ ಖಂಡಿತ ಇದೆ. ಬಟ್ ಇದುವರೆಗೂ ಯಾಕೆ ಸಿಗಲಿಲ್ಲ ಅಂತ ನಾವು ಹುಡುಕಕ್ಕೆ ಹೋದರೆ ಕಣ್ಣಿಗೆ ಕಾಣಿಸುತ್ತೆ ಎಷ್ಟೊಂದು ಒತ್ತಡ ಐತೆ ಅಲ್ಲಿ ಕೆಲಸ ಆಗ್ತಾಯಿದೆ ಇಲ್ಲಿ ಅಂತ. ಯಾಕಂದರೆ 12 ವರ್ಷ ಒಂದು ಅತ್ಯಾಚಾರದ, ಒಂದು ಮಗುವಿನ ಅತ್ಯಾಚಾರ, ಚಿಕ್ಕ ಮಗು ಅದು, ಅದರ ಅತ್ಯಾಚಾರದ ಕೇಸ್ ನಿಮ್ಗೆ 12 ವರ್ಷ 13 ವರ್ಷ ಅದು ಸಾಲ್ವ್ ಆಗಲಿಲ್ಲ ಅಂದರೆ ನಮ್ಮ ವ್ಯವಸ್ಥೆ ಹೇಗಿದೆ, ನಮ್ಮ ಪೊಲೀಸ್ ವ್ಯವಸ್ಥೆ ಆಗಿದೆ, ನ್ಯಾಯಾಂಗದ ವ್ಯವಸ್ಥೆ ಹೇಗಿದೆ, ಇದ್ರ ಮೇಲೆ ಅನುಮಾನನೇ ಬರುತ್ತೆ. ಯಾಕೆ ಸಾಧ್ಯ ಆಗಲಿಲ್ಲ ಇಷ್ಟು ವರ್ಷ ಆದ್ರೂ? ಯಾರ್ಯಾರನ್ನೋ ಕರ್ಕೊಂಬಂದು, ಯಾರ್ಯಾರನ್ನೋ ಅದು ಸಾಕ್ಷಿನೇ ಇಲ್ಲದೆ ಒಬ್ಬನ ಕರ್ಕೊಂಬಂದು ಅವನ ಅಪರಾಧಿ ಅಂತ ನಿಲ್ಲಿಸಿದ್ವಿ, ಅದಾದಮೇಲೆ ಇವನಲ್ಲ ಅಂತ ಅಂದ್ಬಿಟ್ಟು ಬಿಡುಗಡೆ ಆಯಿತು. ಸೊ ಅಲ್ಲಿ ಇವೆಲ್ಲ ಆಗ್ತಾ ಇದ್ದಾಗ ಗೊತ್ತಾಗುತ್ತೆ ನಿಮಗೆ, ಯಾರನ್ನೋ ಇನ್ನೊಬ್ಬರನ್ನ ಸಿಕ್ಸೋದಕ್ಕೆ ಪ್ರಯತ್ನ ಪಡ್ತಾನೆ, ಬೇರೆ ಯಾರೋ ಪವರ್ಫುಲ್ ವ್ಯಕ್ತಿ ಅದರಿಂದ ಇದ್ದಾರೆ ಅಂತ, ಯಾರು ಅಂತ ಯಾರಿಗೂ ಗೊತ್ತಿಲ್ಲ ಇನ್ನು. ಈಗಲೂ ಅಷ್ಟೇ ಆ ವ್ಯಕ್ತಿ ಬಂದು ಸಾಕ್ಷಿಯಾಗಿ ಅವನೇ ಸರೆಂಡರ್ ಆದಾಗ ಹೂತು ಹಾಕಿದ್ದೀನಿ ಅಂತ ಹೇಳಿದ್ರೆ ಯಾರಿಗೆ ಹೇಳಿದ್ರೆ ಕಾಮನ್ ಸೆನ್ಸ್ ಅದು, ಮೊದಲು ಹೋಗಿ ಹೂತಾಕಿರೋ ಜಾಗನ ಚೆಕ್ ಮಾಡಬೇಕಲ್ವಾ? 20 ದಿವಸ ಆದರೂ ಇವ್ರು ಚೆಕ್ ಮಾಡಿಲ್ಲ ಅಂದರೆ ಏನಾದ್ರು ನಡೀಲಿ ಅಂತ ಕಾಯ್ತಾ ಇದ್ದಾರೆ ಅಲ್ಲಿ, ಅಥವಾ ಅದನ್ನೆಲ್ಲ ಮುಚ್ಚಾಕೋಕ್ಕೆ ಪ್ರಯತ್ನ ನಡೀತಾ ಇತ್ತಾ? ಅದನ್ನು ತುಂಬ ಕ್ಲಿಯರಾಗಿ ಏನೋ ಪ್ರಯತ್ನ ನಡೀತಾ ಇದೆ ಅಂತ ಗೊತ್ತಾಗುತ್ತೆ, ಯಾರಿಗೇ ಆಗಲಿ ಕಾಮನ್ ಮ್ಯಾನ್ಗೆ ಗೊತ್ತಾಗುತ್ತೆ. ಆದರೆ ನನಗೆ ಗೊತ್ತಿರೋಂಗೆ ಯಾರು ದನಿ ಎತ್ತುತ್ತಲ್ಲ ಅನ್ನೋದು ನನಗೆ ನಿಜವಾಗ್ಲೂ ಶಾಕಿಂಗ್ ಇದೆ. ಯಾಕಂದರೆ ಎಲ್ಲವೂ ನಾರ್ಮಲ್ ಆಗಿಬಿಡುತ್ತೆ, ನಮಗೆ ಎಫೆಕ್ಟ್ ಆಗೋ ತನಕ ನಾವೇನೂ ಮಾಡಲ್ಲ ಅಂತ ಕೂತ್ಕೊಂಡಿದ್ದೀವಿ. ಕೂತ್ಕೊಂಡೇ ಇದ್ದರೆ ನಮಗೊಂದು ದಿವಸ ಹಾಗೇ ಆಗುತ್ತೆ ಇದು. ಆವತ್ತು ನೀವು ಕಿರಿಚ್ಕೊಂಡ್ರು ಯಾರೂ ಬರೋದಿಲ್ಲ, ಯಾಕಂದರೆ ನಿಮ್ಮ ಥರನೇ ಎಲ್ಲರೂ ಆಗೋಗ್ಬಿಟ್ಟಿರ್ತಾರೆ. ಇವತ್ತು ಬೆಳಗಾವಿಯಲ್ಲಿ ಆಯ್ತಲ್ಲ, ನೀರಿನ ಟ್ಯಾಂಕಿಗೆ ವಿಷ ಸುರಿದ್ರು, ಒಬ್ಬ ಮುಸ್ಲಿಂ ಹೆಡ್ ಮಾಸ್ಟರ್ನ ಟ್ರಾನ್ಸ್ಫರ್ ಮಾಡಿಸೋದಕ್ಕೋಸ್ಕರ ಶ್ರೀರಾಮ್ ಸೇನೆ ಅವರ ಜನ ಹೋಗಿ ಸುರಿದಿದ್ದಾರೆ. ಸೊ ಈ ಥರದ್ದು ನಮಗಾಗಲ್ಲ ಅಂತ ಕೂತ್ಕೊಂಡಿದ್ರೆ ಇದಾಗತ್ತೆ. ದ್ವೇಷವನ್ನು ಹರಡ್ತಾ ಇದ್ದರೆ ಸುಮ್ಮನೆ ವಾಟ್ಸಪ್ಪಲ್ಲಿ ಕೂತ್ಕೊಂಡು ಫಾರ್ವರ್ಡ್ ಮಾಡಿ ಫಾರ್ವರ್ಡ್ ಮಾಡಿ ಇವ್ರನ್ನ ಯಾರನ್ನೋ ಹಿಟಿಕ್ಸಿ ಅವ್ರನ್ನ ಕೆಟ್ಟದಾಗ ಮಾತಾಡಿ, ಯಾರಿಗೂ ಗೊತ್ತಾಗಲ್ಲ ಅಂತ ವಾಟ್ಸಪ್ಪಲ್ಲಿ ಎಲ್ಲರ ಬಗ್ಗೆ ಕೆಟ್ಟದಾಗ ಮಾತಾಡಿ, ಅವ್ರಿಗೆ ಅಶ್ಲೀಲವಾಗಿ ಕಳಿಸಿ, ಫೋಟೋಗಳನ್ನ ಮಾರ್ಫ್ ಮಾಡಿ ಕಳಿಸಿ, ಹೆಣ್ಮಕ್ಳನ್ನ ತೇಜೋವಧೆ ಮಾಡಿ, ಚಾರಿತ್ರ್ಯವಧೆ ಮಾಡಿ, ಇವೆಲ್ಲ ಮಾಡ್ತಾ ಕೂತಿರ್ತಾರೆ. ಸೊ ಅವ್ರ ಮಕ್ಳಿಗಾದಾಗ ಗೊತ್ತಾಗುತ್ತೆ ಕೊನೆಗೆ. ಸೊ ಅವ್ರ ಮಕ್ಳಿಗಾಗೋ ತನಕ ಕಾಯ್ತಾ ಇದ್ದರೆ, ಅಥವಾ ಬೇರೆಯವ್ರು ಏನೂ ಮಾಡದೆ ಕೂತ್ಕೊಂಡಿರೋರು ಸುಮ್ಮನೆ ಹೇಳ್ತಾರಲ್ಲ, ನೀವು ಕ್ರೈಮ್ನ ಸುಮ್ಮನೆ ನೋಡ್ಕೊಂಡು ಕೂತಿದ್ರು ಅದು ದೊಡ್ಡ ಅಪರಾಧನೇ. ಕ್ರೈಮ್ ನಡಿಬೇಕಾದ್ರೆ ದನಿ ಎತ್ತಬೇಕು, ಅದು ಪ್ರಜಾಪ್ರಭುತ್ವ, ನಾವೇ ಇದರಲ್ಲಿ ಎಲ್ಲನೂ, ಈಗ ನಮ್ಮ ಕೈಲಿದೆ ಎಲ್ಲವೂ ಅಧಿಕಾರ, ನಮ್ಮ ಜೀವನವನ್ನು ಹಸನಾಗಿಸ್ಕೊಳ್ಳುವಂಥ ಶಕ್ತಿ ನಮ್ಮ ಕೈಯಲ್ಲಿದೆ. ಸೊ ನಾವು ಪ್ರಶ್ನೆ ಮಾಡಬೇಕು. ಸೊ ಈಗಲೂ ಅಷ್ಟೇ ಎದ್ದು ಪ್ರಶ್ನೆ ಮಾಡೋಕ್ಕೆ ಶುರು ಮಾಡಿದ್ರೆ ಖಂಡಿತವಾಗಿ, ಯಾಕಂದರೆ ನಮ್ಮ ಒಟ್ಟಿನಿಂದನೇ ನಿಂತಿರೋ ಸರ್ಕಾರಗಳು ಆ್ಯಕ್ಷನ್ ತೊಗೊತವೆ. ನಾವು ಕೊರಳುಪಟ್ಟಿ ಹಿಡಿದು ಪ್ರಶ್ನೆ ಕೇಳೋಕ್ಕೆ ಶುರು ಮಾಡಬೇಕು, ಆವಾಗ ಆ್ಯಕ್ಷನ್ ತೊಗೋತವೆ, ಆವಾಗ ನ್ಯಾಯ ಸಿಗೋ ಭರವಸೆ ನಮ್ಗೆ ಖಂಡಿತ ಹುಟ್ಟುತ್ತೆ.
ಸರ್, ಅಂದರೆ ಪರ್ಟಿಕ್ಯುಲರ್ಲಿ ಈಗ ಸೌಜನ್ಯ ಕೇಸ್ ಅಂತ ಬರೋದಾದರೆ 12-13 ವರ್ಷ ಆಗಿದೆ. ಅಂದರೆ ಸಾಕಷ್ಟು, ಅಂದರೆ ಮೊದಲಿಂದ ಇನ್ವೆಸ್ಟಿಗೇಷನ್ CBI ಅದೆಲ್ಲ ಆಗಿದೆ ಆ್ಯಕ್ಚುಲಿ. ನಿಮಗೆ ಅಂದರೆ ಇವಾಗ ಆಲ್ಮೋಸ್ಟ್ ಇವಾಗ ಅಲ್ಲಿ ಏನು ಲಾಜಿಕಲ್ ಎಂಡ್ ಸಿಗೋ ಥರ ಏನೂ ಉಳಿದಿಲ್ಲ ಅನ್ನೋ ಥರ ಮಾತುಗಳು ಕೇಳಿ ಬರ್ತಾ ಇರುತ್ತೆ ಆ್ಯಕ್ಚುಲಿ. ಇನ್ನು ಆ ವಿಚಾರದಲ್ಲಿ ಇನ್ನೇನು ವಾಪಸ್ ಇನ್ನೇನು ಹುಡುಕ್ಲಿಕ್ಕೆ ಆಗಲ್ಲ, ಕೆದಕ್ಲಿಕ್ಕೆ ಆಗಲ್ಲ ಅನ್ನೋ ಥರ. ಪ್ಲಸ್ ಇವಾಗ ನೂರಾರು ಏನೋ ಡೆತ್ಸ್ ಆಗಿದೆ ಅಲ್ಲಿ, ಅಲ್ಲೆಲ್ಲ ಹೂಳಿದ್ದೀವಿ ಅನ್ನೋ ಥರ ಆ ವ್ಯಕ್ತಿ ಬಂದಿರೋದು. ಪ್ಲಸ್ ನೀವೇ ಹೇಳಿದ್ರಿ 20 ಡೇಸ್ ಗ್ಯಾಪ್ ಆ ಥರದ್ದೆಲ್ಲ ಅಂತ. ಒಂದು ಲಾಜಿಕಲ್ ಎಂಡ್ ಸಿಗುತ್ತಾ ಅಥವಾ ಕೇವಲ ಈಗ ಇದನ್ನೇ ಕೆಲವರು ಯೂಸ್ ಮಾಡ್ಕೊಂಡು ಈಗ ಏನೋ Dharmasthala ಕ್ಕೆ ಇರುವಂತಹ ಒಂದು ಹೆಸರನ್ನು ಹಾಳು ಮಾಡುವ ಪ್ರಯತ್ನನೋ ಆ ಥರದ್ದೆಲ್ಲ ಮಾಡ್ತಿರ್ತಾರೆ. ಕೆಲವರು ಇಲ್ಲ, ನೀವು Dharmasthala ಮಾತ್ರ ಯಾಕೆ ವಿಷಯ ತಗೋತೀರಾ, ಆ ಮನುಷ್ಯ ಅಕಸ್ಮಾತ್ ಯಾರು ತಪ್ಪು ಮಾಡಿರ್ತಾರೋ ಅವ್ರನ್ನ ಮಾತ್ರ ದೂಷಿಸಿ ಅನ್ನೋ ಥರ ವಿಚಾರಗಳು ಕೂಡ ಬರುತ್ತೆ ಆ್ಯಕ್ಚುಲಿ. ಬಟ್ ಈ ಒಂದು ವಿಚಾರ ಇಟ್ಕೊಂಡು ಈಗ Dharmasthala ವನ್ನು ದೂಷಿಸ್ತಾ ಇರೋರಿಗೆ ಅಥವಾ ಎನಿಥಿಂಗ್ ಅಂದರೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಆ ಥರ ಅಂತ?
ಅಲ್ಲಿ ಒಂದು ಜಾಗನ ನಾವು ದೂಷಿಸೋಕೆ ಸಾಧ್ಯನೇ ಇಲ್ಲ, ದಡ್ತನ ಆಗುತ್ತೆ ಆ ಥರ ಮಾಡಿದ್ರೆ. ಬಟ್ <clears throat> ಒಂದು ಅಧಿಕಾರ ಅಂತ ಇರೋ ಕಡೆ ಯಾವಾಗಲೂ ಅನ್ಯಾಯ ಇರುತ್ತೆ. ಧರ್ಮ, ಈ ಧರ್ಮಸ್ಥಳಗಳು ಎಲ್ವಾ, Dharmasthala ಅಂದರೆ Dharmasthala ಮಾತ್ರ ಹೇಳ್ತಲ್ಲ, ಧಾರ್ಮಿಕ ಪ್ರದೇಶಗಳ ಬಗ್ಗೆ ಹೇಳ್ತೆ. ಧಾರ್ಮಿಕ ಪ್ರದೇಶಗಳಲ್ಲಿ ಅಧಿಕಾರಕ್ಕೆ ಅದನ್ನು ಸಮೀಕರಿಸ್ಕೊಂಡ್ಬಿಟ್ರಲ್ಲ, ಅಲ್ಲಿ ಅಧಿಕಾರ ಹುಟ್ಕೊಂಡ್ಬಿಡ್ತಲ್ಲ. ಧರ್ಮದ ಅಧಿಕಾರ ಎಲ್ಲಿ ಸ್ಥಾಪಿತ ಆಗುತ್ತೋ ಅಧಿಕಾರ ಇರೋ ಕಡೆ ಅನ್ಯಾಯ ಶುರು ಆಗೋಗ್ಬಿಡುತ್ತೆ. ಯಾಕಂದರೆ ಅಧಿಕಾರ ದಬ್ಬಾಳಿಕೆ ತಾನೇ ಮಾಡುತ್ತೆ. ಅಧಿಕಾರ ಇಲ್ದಿರೆ ಅಧಿಕಾರ ಇನ್ನು ಹೆಂಗೆ ಯಾರ ಮೇಲೆ ಎನ್ಫೋರ್ಸ್ ಮಾಡೋದು? ಜನಗಳ ಮೇಲೆ ಎನ್ಫೋರ್ಸ್ ಮಾಡಬೇಕು. ಎನ್ಫೋರ್ಸ್ ಮಾಡಿದ್ರೆ ಅದಾಗೇನು ಒತ್ತಡ ಬಂತು ಅಲ್ಲಿ. <clears throat> ಎಲ್ಲಿ ಆ ಪವರ್ ಇರುತ್ತೋ ಅಲ್ಲೆಲ್ಲ ಅನ್ಯಾಯ ನಡೀತಾ ಹೋಗುತ್ತೆ, ದಬ್ಬಾಳಿಕೆ ನಡೆಯುತ್ತೆ, ಅತ್ಯಾಚಾರ ನಡೆಯುತ್ತೆ. ಸೊ ಅಧಿಕಾರವನ್ನು ಎದುರಿಸಿ ನಿಲ್ಲಬೇಕಾಗತ್ತೆ ನಾವು. <clears throat> ಹಾಗಾಗಿ ಈಗ ಧರ್ಮವನ್ನು ತುಂಬ ಕ್ರಿಟಿಕಲಾಗಿ ಕೂಡ ನೋಡಬೇಕಾಗತ್ತೆ ನಾವು. ಧರ್ಮ ಎಲ್ಲಿವರೆಗೂ ಒಳ್ಳೇದು ಮಾಡುತ್ತೋ ಹಾಗೆ ಒಳ್ಳೆಯದು. ಎಲ್ಲಿ ಅದನ್ನು ದುರ್ಬಳಕೆ ಆಗ್ಲಿಕ್ಕೆ ಶುರು ಆಗೋಗ್ಬಿಟ್ರೆ ಅಲ್ಲಿ ಕೆಟ್ಟದ್ದು ಈಸಿಯಾಗಿ ಕೆಟ್ಟದ್ದು ನಡೆಯುತ್ತೆ. ಯಾಕಂದರೆ ಅಷ್ಟೊಂದು ಅದು ನಂಬಿಕೆಯ ವಿಷಯ ಅಲ್ಲ. ನಂಬಿಕೆಯ ವಿಷಯ ಆಗಿರೋದ್ರಿಂದ ಅದನ್ನ ಬಳಸ್ಕೊಂಡು ಬೇಕಾದಷ್ಟು ಮೋಸ ಮಾಡಿ ಎಷ್ಟೋ ಜನ ಇದಾರಲ್ಲ, ಸುಮ್ಮನೆ ನಾವು ಅದು ಮಾಡ್ತೀವಿ ಇದು ಮಾಡ್ತೀವಿ ಅಂತ ಪೂಜಾರಿ ವೇಷ ಹಾಕೊಂಡು ಬೇಕಾದಷ್ಟು ಜನ ಮೋಸ ಮೋಸ ಮಾಡ್ತಾರಲ್ಲ. ಸೊ ತುಂಬ ಸಣ್ಣ ಸಣ್ಣ ಘಟನೆಗಳವು. ಸೊ ಒಂದು ದೊಡ್ಡ ಆರ್ಗನೈಸೇಷನ್ ಆದಾಗ ಅಷ್ಟೊಂದು ಅಧಿಕಾರ ಇದ್ದಾಗ ಅಲ್ಲಿ ಯಾವಾಗಲೂ ಡೇಂಜರ್ ಇರುತ್ತೆ, ಅನ್ಯಾಯದ ಆಗುವಂಥ ಡೇಂಜರ್ ಇರುತ್ತೆ. ಸೊ ನೀವು ಧರ್ಮಾಧಿಕಾರಿಗಳು ಅಥವಾ ಆ ಥರದ ಆ ಧರ್ಮವನ್ನು ಅಥವಾ ಧಾರ್ಮಿಕ ಸ್ಥಳವನ್ನು ಕಂಟ್ರೋಲ್ ಮಾಡ್ತಾ ಇರುವಂಥ ಜನ ತುಂಬ ಜವಾಬ್ದಾರಿಯುತವಾಗಿ ನಡ್ಕೋಬೇಕಾಗತ್ತೆ, ತುಂಬ ಕೇರ್ಫುಲ್ ನಡ್ಕೋಬೇಕಾಗತ್ತೆ. So it's very true.
ನಡ್ಕೊಂಡಿಲ್ಲ ಅಂತ ಅನ್ಸೋದು ನಿಮಗೆ?
ಗೊತ್ತಿಲ್ಲ ಇಲ್ಲಿ ಏನು, ಯಾಕಂದರೆ ಏನೂ ಕ್ಲಿಯರಾಗಿ ಗೊತ್ತಾಗ್ತಾ ಇಲ್ಲ. ಸೊ ಖಂಡಿತ ಅವರ ಸ್ಟೇಟ್ಮೆಂಟ್ಗಳು ಯಾವುದೂ ನನಗೆ ಇದನ್ನು ಖಂಡಿಸಿ ಗೊತ್ತಿಲ್ಲ. ನಾನು ಕೇಳಿಲ್ಲ ನನ್ನ ಕೇಸ್ನ, ಅಷ್ಟೊಂದೆಲ್ಲ ಫಾಲೋ ಅಪ್ ಮಾಡಿಲ್ಲ ನಾನು ಅದನ್ನು, ನಮಗೆ ಟೈಮು ಸಿಕ್ಕಿಲ್ಲ, ಗೊತ್ತಿಲ್ಲ. ಎಲ್ಲೂ ಇದನ್ನು ಖಂಡಿಸಿ ಇದಕ್ಕೆ ನ್ಯಾಯಯುತವಾಗಿ ತನಿಖೆ ಆಗಬೇಕು ಅಂತ ಅವ್ರು ಹೇಳಿದ್ದು ನಾನು ಏನು ಹೇಳಿದಾರಾ ಹಾಗಂತ ಎಲ್ಲೂ ಹೇಳಿದ್ದು ಕೇಳಿಲ್ಲ. ಸೊ ಗೊತ್ತಿಲ್ಲ. ಅವ್ರ ಕುಟುಂಬದಲ್ಲಿರೋರೇ ಕೆಲವರನ್ನ ದೂಷಿಸ್ತಾ ಇದ್ದಾರೆ. ಅಂದರೆ ಅವರು ಅವರ ಅದರಲ್ಲಿ ಇನ್ವಾಲ್ವ್ ಆಗಿರೋ ಸಾಧ್ಯತೆಗಳು ಜಾಸ್ತಿ.
ಅಂದರೆ ಸರ್, ಅಂದರೆ ತನಿಖೆ ಆಗಲಿ ಅಂತ ಅವರು ಒಂದು ಸಲ ಹೇಳಿದಾರಂತೆ, ಪ್ರೆಸ್ ಮೀಟಲ್ಲಿ ಅದು ಹೇಳಿದ್ದಾರೆ. ಪ್ಲಸ್ ಈಗ 3 ಜನದ ಮೇಲೆ ಏನು ಅವರ ಆ ಕುಟುಂಬದಲ್ಲಿ ಇರುವಂತಹ 3 ಜನರ ಮೇಲೆ ಯಾವಾಗ ಅಲ್ಲಿ ಆರೋಪ ಬಂದಾಗ ಅವರೇ ಮಂಪರು ಪರೀಕ್ಷೆಗೆ ನಾವು ರೆಡಿ ಇದ್ದೇವೆ ಈಗ ಅಂತಲ್ಲ ಆ್ಯಕ್ಚುಲಿ ಅವರೇ ಮುಂದೆ ಬಂದಿದ್ದಾರೆ. ಅದರಿಂದ ಆರೋಗ್ಯ ಸಮಸ್ಯೆ ಆಗುತ್ತೆ ಅಂದರೂ ಕೂಡ ಮುಂದೆ ಬಂದಿದ್ದಾರೆ. ಆ ಥರದ್ದೆಲ್ಲ ಆಗಿದೆ, ಅದು ಕೂಡ ಆಗಿದೆ.
It's good development ಅದು.
ಪ್ಲಸ್ ಅಂದರೆ ಅವರು ಧರ್ಮಾಧಿಕಾರಿಗಳು ಹೇಳಿದ್ದಾರೆ ಇದಕ್ಕೆ ಏನೇನು ಬೇಕೋ ಎಲ್ಲದು ಮಾಡಿ. SIT ರಚನೆ ಆದಾಗ ಕೂಡ ಅವರು it is very good actually, ಒಳ್ಳೆಯದು, ಕರೆಕ್ಟಾಗಿ ನ್ಯಾಯ ಸಿಕ್ಕಿದ್ರೆ ಒಳ್ಳೆಯದು ಅನ್ನೋ ಥರ ಹೇಳಿದ್ದಾರೆ. ಆ ಥರ
ಇಲ್ಲ, ಅವ್ರ ಜವಾಬ್ದಾರಿಯಿಂದ ಮಾತಾಡಿದ್ರೆ ಇದು ತುಂಬ ಒಳ್ಳೆಯದು. ಅದು it actually such a very good precedent.
ಅದಾದ ನಂತರ ಎಲ್ಲರೂ ಅಷ್ಟೇ, ಯಾರು ಧಾರ್ಮಿಕ ಸ್ಥಳಗಳಲ್ಲಿ ಅಧಿಕಾರದ ಜಾಗದಲ್ಲಿದ್ದಾರೋ ಅವರೆಲ್ಲ ತುಂಬ ಕೇರ್ಫುಲ್ ಆಗಿರಬೇಕಾಗತ್ತೆ. ಯಾಕಂದರೆ ಇವತ್ತು ಧರ್ಮನೇ ಇಟ್ಕೊಂಡು ರಾಜಕಾರಣ ಶುರು ಆಗೋಗ್ಬಿಟ್ಟಿದೆ. ಸೊ ಎಲ್ಲ ಒಂದು ಕಡೆ ಈಗ ತಿರುಪತಿಲೇ ಆಯ್ತಲ್ಲ, ತಿರುಪತಿ ದೇವಸ್ಥಾನಕ್ಕೆ ಮಸಿ ಬಳಿದ್ರು ಪರವಾಗಿಲ್ಲ, ನಮ್ಗೆ ರಾಜಕೀಯ ವರ್ಕೌಟ್ ಆಗಬೇಕು ಅಂತ ಅಂದ್ಬಿಟ್ಟು ಅದರ ಹೆಸರನ್ನು ಕೆಡಿಸೋದಕ್ಕೆ ನಿಂತಿದ್ರು. ಅಲ್ಲೇನೋ ತುಪ್ಪದೆಲ್ಲ ಸಿಕ್ತು, ಲಡ್ಡು ಎಲ್ಲ ಸಿಕ್ತು, ಇದು ಸಿಕ್ತು ಅಂತ. ಕೊನೆಗೆ ಏನಾಯಿತು ಕೇಸು? ಏನೂ ಇಲ್ಲ ಅದು. ಸೊ ಹೀಗೆ ಅಷ್ಟೊಂದು ಪವರ್ಫುಲ್ ಜಾಗಗಳು ಅಥವಾ ಪವರ್ ಸೆಂಟರ್ಸ್ ಏನೇನಾಗಿವೆ, ಅವರು ಅಲ್ಲಿ ಜವಾಬ್ದಾರಿಯುತ ಸ್ಥಾನದಲ್ಲಿರೋರು ತುಂಬ ಜವಾಬ್ದಾರಿಯಿಂದ ನಡ್ಕೋಬೇಕು, ತುಂಬ ನಿಷ್ಪಕ್ಷಪಾತವಾಗಿ ನಡ್ಕೋಬೇಕು, ಜನಗಳ ಪರವಾಗಿ ನಡ್ಕೋಬೇಕಾಗತ್ತೆ. ಜನಗಳಿಂದನೇ ಅವೆಲ್ಲನೂ ಇರೋದು. ಸೊ ಜನಗಳಿಂದನೇ ಧರ್ಮ, ಜನಗಳಿಂದನೇ ದೇವರು, ಸೊ ಜನಗಳಿಂದನೇ ಅವರು ಕೂಡ. ಸೊ ಅವರು ತುಂಬ ಜವಾಬ್ದಾರಿಯಿಂದ ನಡ್ಕೊಂಡ್ರೆ ಯಾವ ರಾಜಕೀಯ ಒತ್ತಡಕ್ಕೂ ಅವರು ಸಿಕ್ಕಾಕೊಳ್ಳೋ ಅವಶ್ಯಕತೆಯೇ ಇಲ್ಲ. ಯಾಕಂದರೆ ಜನಗಳಿದ್ದಾರೆ ಅವ್ರ ಜೊತೆಗೆ, ಧರ್ಮದ ಜೊತೆ ಜನ ಇರ್ತಾರೆ ಯಾವತ್ತಿದ್ರೂ. ಸೊ ಧರ್ಮ ಅಂದ್ರೇ ಆ್ಯಕ್ಚುಯಲಾಗಿ ಅಧರ್ಮದ ವಿರುದ್ಧದ ಪದ ಅಂತಲೇ ನಾನು ಹೇಳ್ತೀನಿ. ಅಧರ್ಮ ಅಂದರೆ ಕೆಟ್ಟ ಕೆಲಸ, ಧರ್ಮ ಅಂದರೆ ಒಳ್ಳೆ ಕೆಲಸ ಅಷ್ಟೇ. ಯಾವುದು ಹಿಂದೂ ಮುಸ್ಲಿಂ ಅಲ್ಲ ಅಂತ ನಾನು ಹೇಳೋದು. ಬಟ್ ಅದು ನನ್ನ ಲಾಜಿಕ್ ಇರಲಿ. ಬಟ್ ಆ ಜಾಗದಲ್ಲಿರೋರು ಈ ಥರ it's a very good statement. ಹಾಗೆ ಹೇಳೋಕೆ ಹೋದರೆ ನೀವು ತನಿಖೆಗೆ ಅವರು ಸಂಪೂರ್ಣ ಬೆಂಬಲ ಕೊಡಬೇಕು. ಆಗ ನ್ಯಾಯ ಏನಿದೋ ಅದು, ಯಾವ ಸತ್ಯ ಏನಿದೋ ಈಚೆ ಬರುತ್ತೆ, ಯಾರಿಗೆ ಅನ್ಯಾಯ ಆಗಿದೆಯೋ ಅವ್ರಿಗೆ ನ್ಯಾಯ ಸಿಗುತ್ತೆ.